ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Snake Yadhuraj. ಈಗ ಏ ಏನಪ್ಪ ವಿಷಯ ಅಂದರೆ, Kaatera ಸಿನಿಮಾದ ಬಗ್ಗೆ ನೀವೆಲ್ಲರೂ ಕೇಳ್ತಾ ಇದ್ದೀರಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. Kaatera ಮೂವಿಯಲ್ಲಿ ಒಂದು ಡೈಲಾಗ್ ಇದೆ, ಇವರೆಲ್ಲ ವಿಷದ ಹಾವಿದ್ದಂಗೆ, ವಿಷದ ಹಾವನ್ನ ಕೊಲ್ಲಬೇಕು ಇಲ್ಲ ಅಂದ್ರೆ ಹಿಡಿಬೇಕು ಅಂತ ಡೈಲಾಗ್ಗೆ ಪ್ರಸನ್ನ ಕುಮಾರ್ ಅವರೊಬ್ರು ಡೈಲಾಗನ್ನ ಕಟ್ ಮಾಡಬೇಕು ಅಂತ ಅವರು ಸೆನ್ಸರ್ಗೇನೋ ಕಂಪ್ಲೇಂಟ್ ಮಾಡವ್ರೆ. ಆ ಥರದ ಕಂಪ್ಲೇಂಟ್ ಮಾಡವ್ರೆ ಅಂದ್ರೆ ಹಿಂದಿನ ಸಿನಿಮಾಗಳಲ್ಲಿ ಎಷ್ಟೊಂದು ಸಿನಿಮಾದಲ್ಲಿ ಆನೆಯನ್ನ ಕೊಲ್ಲಬೇಕು, ಪ್ರಾಣಿಯನ್ನ ಪಕ್ಷಿಯನ್ನ ಕೊಲ್ಲುವಂತ ಸೀನ್ಗಳೆಲ್ಲ ತೋರ್ಸವ್ರೆ. ಅವತ್ತೆಲ್ಲ ಈ ಪ್ರಸನ್ನ ಕುಮಾರ್ ಅನ್ನೋರು ಎಲ್ಲೋಗಿದ್ರು? ಇವತ್ತು ಹಾವಿನ ಬಗ್ಗೆ ಅವರು ಪರಿಸರ ಕಾಳಜಿ ತಕೊಂಡು ಇದನ್ನ ಕೇಳ್ತಾ ಇರೋದಾದ್ರೆ ಅವ್ರಿಗೆ ಬೇರೆ ಏನ್ ಉದ್ದೇಶ ಇರಬೇಕು? ಅವತ್ತೆಲ್ಲ ಎಲ್ಲೋಗಿದ್ರು? ಯಾವುದು ಈಗ ಯಾವುದೇ ಹಾವನ್ನ ಯಾವುದೋ ಒಂದು ಸಿನಿಮಾದಲ್ಲಿ ಹಾವನ್ನ ಫ್ರೈ ಮಾಡ್ಕೊಂಡು ತಿನ್ಬೇಕು ಅಂತ ಹೇಳವ್ರೆ. ಆ ಥರ ಪ್ರಚೋದನೆ ಮಾಡುವಂತ ಅದು ಡೈಲಾಗ್. ಅದು ಸಿನಿಮಾನ ಸಿನಿಮಾ ಥರ ನೋಡ್ಬೇಕಷ್ಟೇನೆ. ನಾವು ನಮ್ಮ ಮನಸ್ಸಿನಲ್ಲಿ ಬೇರೆ ರೀತಿ ಅರ್ಥ ಮಾಡ್ಕೊಂಡಾಗ ಅದು ಬೇರೆ ರೀತಿ ಆಗುತ್ತೆ. ಅದೇ ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ರೇಪ್ ಸೀನ್ ನಡೆಯುತ್ತೆ, ಹಂಗಾದ್ರೆ ಎಲ್ಲ ಊರೂರ್ ಮೇಲೆ ಎಲ್ಲ ಫುಲ್ಲು ಇದನ್ನ ನೋಡ್ಕೊಂಡು ಎಲ್ಲ ರೇಪ್ ಆಗೋಗುತ್ತಾ? ಬೇರೆ ಯಾರೋ ಒಬ್ರು ಒಳ್ಳೇದ್ ಕೆಲಸ ಮಾಡಿದ್ರು ಅದನ್ನೂ ಎಲ್ಲ ಒಳ್ಳೆ ಸಿನಿಮಾ ನೋಡ್ಕೊಂಡು ಒಳ್ಳೆ ಬುದ್ಧಿವಂತಿಕೆಯಿಂದ ಎಲ್ಲ ಕೆಲಸ ಅದು ಕಲ್ತ್ಕೊಬಿಡ್ತಿದ್ರು. ಸಿನಿಮಾದಿಂದ ಯಾವುದೇ ಒಂದು ಚೇಂಜ್ ಆಗಲ್ಲ. ಈ ಪ್ರಸನ್ನ ಕುಮಾರ್ ಅಂತ ಹೇಳೋರೆಲ್ಲ ಅವರು ಈ ಡೈಲಾಗ್ ತೆಗಿಬೇಕು ಅಂತ ಹಿಂದೆ ಸಿನಿಮಾಗಳೆಲ್ಲ ನಾವು ನೋಡಿದಾರ. ಒಂದು ಸಿನಿಮಾದಲ್ಲಿ ಹಂದಿಯನ್ನ ಕೊಲ್ತಾರೆ, ಎಷ್ಟೊಂದು ಸಿನಿಮಾದಲ್ಲಿ ಇಲ್ಲ ಪ್ರಾಣಿ ಪಕ್ಷಿಯನ್ನು ಕೊಲ್ಲುವಂಥದ್ದು. ಅದೇ ಈ ನಮ್ಮ ಡಿ ಬಾಸ್ Darshan ಸಿನಿಮಾ ಈ ಕಾಟೇರಕ್ಕೆ ಅವರು ಹಿಂಗೆ ಒಂದು ಕೊಕ್ಕೆ ಒಡ್ಡವ್ರೆ ಅಂದ್ರೆ ಇದೇನೋ ಹಿಂದೆ ಅವ್ರದ್ದು ಒಂದು ಷಡ್ಯಂತ್ರ ಅಡಗದೆ ಅಂತ ಹೇಳ್ತೀನಿ. ಅದೇ ಕರೋನಾ ಸೀಸನ್ನಲ್ಲಿ ಎಲ್ಲಾರು ಔತ್ಕೊಂಡಿದ್ರು ಪ್ರಾಣಿ ಪಕ್ಷಿಗಳ ಬಗ್ಗೆ ಅವರು ಕಾಳಜಿ ಇರೋದಕ್ಕೆ ಎಲ್ಕ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಲಕ್ಷಾಂತರ ರೂಪಾಯಿಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಜೂಗೆ. ಅವರು ಹಾವುಗಳನ್ನ ಕೊಲ್ಲಬೇಕು ಅಂತ ಪ್ರಚೋದನೆ ಮಾಡ್ತಾ ಇದ್ದಾರ ಈ ಸಿನಿಮಾದಲ್ಲಿ. ಇದು ತಪ್ಪು ಪ್ರಸನ್ನ ಕುಮಾರ್ ಅವರೇ. ಒಬ್ರು ಈ Darshan ಒಂದು ಡಿ ಬಾಸ್ ಅಂದ್ರೆ ಅವರು ಒಂದು ಆಲದ ಮರ ಇದ್ದಾಗೆ. ನೀವು ಅಳ್ಳಾಡ್ಸಿದ್ರೆ ಆಲದ ಮರದಲ್ಲಿ ಇರುವಂತ ಎಲೆಗಳು ಮಾತ್ರ ಉದುರ್ತವೆ ಅಷ್ಟೇ, ಮಣ್ಣು ಕೊಂಬೆ ಕಡಿಯಕ್ಕಾಗಲ್ಲ ನೋಡಿ. ನೀವೇನಾದ್ರೂ ನೀವು ಒಳ್ಳೆ ಕೆಲಸ ಮಾಡಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು ಅಂದ್ರೆ ನಿಮ್ಮ ಬೆಂಗಳೂರಲ್ಲೆಲ್ಲೋ ಫಾರೆಸ್ಟ್ ಐತಲ್ಲ, ಎಲ್ಲ ಕಡ್ದು ಮನೆ ಕಟ್ತಾವ್ರೆಲ್ಲ, ಅಲ್ಲಿ ಎಷ್ಟು ಹಾವುಗಳನ್ನ ನೀವು ಸಂರಕ್ಷಣೆ ಮಾಡಿದ್ದೀರಿ? ಎಷ್ಟು ಹಳ್ಳಿಗಳಲ್ಲಿ ನಾವು ಉರಗ ಸಂರಕ್ಷಕರಿದ್ದೀವಿ ಗೊತ್ತಾ? ಅವ್ರಿಗೆಲ್ಲ ಏನಪ್ಪ ನೀವು ಒಂದು ಒಳ್ಳೆಯ ಸಂದೇಶವನ್ನು ಹೊರಡಿಸಿದ್ದೀರಿ? ಇವತ್ತು ಇವರೆಲ್ಲ ಆ, ಹಾವುಗಳಿದ್ದಂಗೆ ಇವರನ್ನ ಕೊಲ್ಬೇಕು ಅನ್ನೋ ಮಾತು ತಪ್ಪಾದ್ರೆ ಸಿನಿಮಾದಲ್ಲಿ ಇಂಚ್ ಇಂಚಿಗೂ ತಪ್ಪನ್ನು ಕಂಡುಹಿಡಿಬೋದು. ಸಿನಿಮಾವ ಸಿನಿಮಾ ತರ ನೋಡಿದಾಗ ಮಾತ್ರ. ಪ್ರತಿ ಒಂದನ್ನೂ ನೀವು ಕೊಕ್ಕೆ ಒಡ್ಬಿಟ್ಟು ಕಂಪ್ಲೇಂಟ್ ಮಾಡಬೇಕು ಅಂದ್ರೆ ಅದು ನಡೆಯಲ್ಲ ಪ್ರಸನ್ನ ಕುಮಾರ್ ಅವರೇ. ನೀವು ಹಸಿ ನೋಡ್ಕೊಂಡು ನಿಮ್ಗೆ ಪ್ರಾಣಿ ಬಗ್ಗೆ ಕಾಳಜಿ ಇದ್ರೆ ಮೊದಲು ನೀವು ಪರಿಸರದ ಬಗ್ಗೆ, ಸಂರಕ್ಷಣೆ ಬಗ್ಗೆ ಕಾಳಜಿ ಕೊಡಿ ಮೊದಲು. ನಿಮ್ಮ ಬೆಂಗಳೂರಲ್ಲಿ ಸಾವಿರಾರು ಎಕರೆ ಫಾರೆಸ್ಟ್ ಕಡಿದು ಎಲ್ಲ ಹಾವುಗಳನ್ನು ಕೊಂದು ರಕ್ಷಣೆ ಮಾಡ್ತಾ ಇದ್ದೀರಾ ನೀವು. ಅಲ್ಲಿ ಮನೆಗಳನ್ನು ಉತ್ಪತ್ತಿ ಉದ್ಭವ ಮಾಡಿ ಅಲ್ಲಿ ನಾಶ ಆಯ್ತಾ ಇದೆ, ಅದ್ರ ಬಗ್ಗೆ ಚಕಾರ ಎತ್ತಿದ್ದೀರಾ. ಮೊನ್ನೆ ಮೊನ್ನೆ ನಿಮ್ಗೆ ಅರ್ಜುನ ಅನ್ನೋ ಎಷ್ಟು ಅದು ಕೋಟ್ಯಾಂತರ ಅಭಿಮಾನಿಗಳವ್ರೆ, ಅದರಲ್ಲೆಲ್ಲ ಆನೆಯನ್ನ ಆ, ಆಕಸ್ಮಿಕವಾಗೋ ಆ, ಗೊತ್ತಿದ್ದೋ ಗೊತ್ತಿಲ್ದೇನೆ ತಪ್ಪು ನಡೀತು, ಅದಕ್ಕೆಲ್ಲ ಏನ್ ಕ್ರಮ ತಗೊಂಡ್ ಬಂದು ಏನ್ ಹೇಳಿದ್ರಿ ನೀವು? ಅವತ್ತೆಲ್ಲ ಎಲ್ಲಿ ಮಲಗಿದ್ರಿ? ಇವತ್ತು ಯಾವುದೋ ಒಂದು ಡೈಲಾಗ್ ಅದು ಸರಿ ಇಲ್ಲ, ಅದು ತಪ್ಪು ತಪ್ಪು ಅದು ಕಟ್ ಮಾಡ್ಬೇಕು ಅಂದಾಗ ಬೇರೆ ಸಿನಿಮಾದ ಎಲ್ಲ ಯಾಕೆ ನೀವು ಚಕಾರ ಎತ್ರಿ ಇಲ್ಲಿ? ನೋಡ್ರಿ, ನೀವು ಒಳ್ಳೇದ್ ಮಾಡ್ಬೇಕು ಅಂದಿದ್ರ ಅಂದ್ರೆ ಮೊದಲು ಪರಿಸರವನ್ನ ನೀವು ಸಂರಕ್ಷಣೆ ಮಾಡಿ ಸಾವಿರಾರು ಹಾವು ಹಿಡ್ದು ತೋರ್ರಿ ಅಂತಾರು. ಯಾರು ನೀವು ಇಲ್ಲಿ ಒಬ್ರು ಕಂಪ್ಲೇಂಟ್ ಮಾಡಿದಿರಲ್ಲ, ಅವ್ರು ಯಾರು ಒಬ್ರು ಸಂರಕ್ಷಕರಿದ್ದರೆ ಇದ್ದೀರೇನ್ರಿ? ಸಂರಕ್ಷಕರು ಹಳ್ಳಿ ಹಳ್ಳಿಯಲ್ಲೂ ಉದ್ಭವ ಆಗವ್ರೆ. ನಮ್ಮಂತಾರು ಇಪ್ಪತ್ತೈದು ವರ್ಷದಿಂದ ನಾನು ಒಬ್ಬ ಸಂರಕ್ಷಕ, ಆದ್ರೂ ಯಾವುದೇ ಹೆಲ್ಪ್ ಇಲ್ದೇನೆ ನಾವು ಸಂರಕ್ಷಣೆ ಮಾಡ್ತಾ ಇರೋದು. ಆ ತರ ಏನಾರ ಮಾಡಿದ್ರೆ ನಿಮ್ಗೆ ರೈಟ್ ರೈಟ್ಸ್ ಇರ್ತದೆ, ಮಾಡಿ. ಇಲ್ಲ ಅಂದ್ರೆ ಮೊದಲು ನೀವು ಸಂರಕ್ಷಣೆ ಮಾಡೋದ್ ಕಲ್ ಕಲ್ತ್ಕೊಳ್ಳಿ. ಇದೆಲ್ಲ ಬಿಡ್ಬೇಕು. ಯಾರು ಆ ದಯವಿಟ್ಟು ಹಾವುಗಳನ್ನ ಕೊಲ್ಬೇಡಿ. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಯಾರಿಗೆ ಜೀವ ಕೊಡೋ ಹಕ್ಕಿಲ್ವೋ ಅವ್ರಿಗೆ ಕೊಲ್ಲೋ ಅಧಿಕಾರ ಇಲ್ಲ. Don't kill, just call. Video ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ. ಜೈ ಡಿ ಬಾಸ್, ಜೈ ದರ್ಶನ್, ಜೈ Kaatera.